ತರಂಗಮಾಲಿಕಾ ಭೀಮ ತರಂಗಮಾಲಿಕಾ ಭೀಮ ತರಂಗಮಾಲಿಕಾ ಭೀಮ ಧಿಕ್ತೇ ಸಾಗರಗರ್ಜಿತಂ ತರಂಗಮಾಲಿಕಾ ಭೀಮ ಧಿಕ್ತೇ ಸಾಗರಗರ್ಜಿತಂ ತರಂಗಮಾಲಿಕಾ ಭೀಮ ಧಿಕ್ತೇ ಸಾಗರಗರ್ಜಿತಂ ತರಂಗಮಾಲಿಕಾ ಭೀಮ ಧಿಕ್ತೇ ಸಾಗರಗರ್ಜಿತಂ. ಯಸ್ಯ ತೀರೆ ತೃಷಾಕ್ಲಾಂತಃ ಯಸ್ಯ ತೀರೆ ತೃಷಾಕ್ಲಾಂತಃ ಯಸ್ಯ ತೀರೆ ತೃಷಾಕ್ಲಾಂತಃ ಪಾಂಥಾಃ ಗಚ್ಚಂತಿ ವಾಪಿಕಾಂ. ಯಸ್ಯ ತೀರೆ ತೃಷಾಕ್ಲಾಂತಃ ಪಾಂಥಾಃ ಗಚ್ಚಂತಿ ವಾಪಿಕಾಂ.
ತರಂಗ ಮಾಲಿಕಾ ಭೀಮ ಧಿಕ್ತೆ ಸಾಗರ ಗರ್ಜಿತಂ. ಸಾಗರ ಗಂಭೀರವಾಗಿರುವುದು ತನ್ನಲ್ಲಿರುವ ಅಲೆಗಳಿಂದ, ಅಲೆಗಳ ಭೋರ್ಗರೆತಗಳಿಂದ. ಇದರಿಂದಾಗಿ ಸಾಗರವು ತನ್ನ ಅಸ್ತಿತ್ವವನ್ನು ಜಗತ್ತಿಗೆ ತೋರಿಸಿಕೊಡ್ತದೆ. ಆದರೆ ತನ್ನನ್ನು ಜಗತ್ತು ತನ್ನ ಈ ಶಕ್ತಿ ಸಾಮರ್ಥ್ಯ ಬೊಬ್ಬೆಗಳಿಂದಲೇ ನೋಡುತ್ತದೆ ಎಂದು ಸಾಗರವು ಭ್ರಮಿಸಿ ಗರ್ವಿತವಾದರೆ ಅದು ಸರಿಯಾಗುವುದಿಲ್ಲ. ಯಾಕೆಂತ ಹೇಳಿದರೆ ಒಂದು ಮಾತಿದೆ ಆಂಗ್ಲ ಭಾಷೆಯಲ್ಲಿ, water water everywhere but not for drink ಅಂತ. ಸಾಗರದ ಎಲ್ಲೆಡೆ ನೀರಿದೆ, ಆದರೆ ಅದು ಕುಡಿಯಲು ಅಲ್ಲ. ಹಾಗೆಯೇ ಸಾಗರದ ಬಳಿ ಬಂದವ ಸಾಗರದ ಈ ಗರ್ಜನೆಯನ್ನು ನೋಡಿ ಅಭಿಮಾನ ಪಟ್ಟುಕೊಂಡರು, ಅದನ್ನು ನೋಡಿ ಸಾಗರ ಗರ್ವ ಪಟ್ಟುಕೊಂಡರು, ಬಾಯಾರಿದ ಬಾಯಾರಿದಾತ ಹೋಗುವುದು ಬಾವಿಯ ಬಳಿಗೆ. ಬಾವಿಯ ಸಿಹಿ ನೀರನ್ನು ಸವಿಯುವುದೇ ಅವನಿಗೆ ಇಷ್ಟ. ಇದು ಸಾಗರಕ್ಕೆ ಇರುವ ಒಂದು ಪಾಠವೂ ಹೌದು. ಹಾಗೆ ಅಭಿಮಾನ ಪಟ್ಟುಕೊಳ್ಳುವ ಮುನ್ನ ನಾವು ಸಾಗರದ ಈ ಇತಿ ಮಿತಿಯನ್ನು ಕೂಡ ಕಂಡುಕೊಳ್ಳಬೇಕು ಎಂಬುದನ್ನು ಈ ಸುಭಾಷಿತ ನಮಗೆ ಹೇಳುತ್ತದೆ.